Shri Shivayogi Murugendra Swami Urban Cooperative Bank Athani, ಈ ಒಂದು ಪ್ರತಿಷ್ಠಿತ ಬ್ಯಾಂಕಿನ ಸದಸ್ಯರಾದ ತಾವುಗಳಿಗೆ ಈ ವಿಡಿಯೋ ಮುಖಾಂತರ ನಾನು ಒಂದು ತಿಳಿಸುವುದೇನೆಂದರೆ, ಬರುವ ರವಿವಾರ 12 ಜನವರಿ 2025ರಂದು ಏನು ಚುನಾವಣೆ, ಇದರ ಆಡಳಿತ ಮಂಡಳಿಯ ಸದಸ್ಯರ ಚುನಾವಣೆ ಏನು ಬಂದಿದೆ, ಆ ಒಂದು ಕುರಿತು ಈ ಉಳಿದ ಚುನಾವಣೆಗಿಂತ ಈ ಒಂದು ಚುನಾವಣೆಯಲ್ಲಿ ಮತದಾನದ ಪದ್ಧತಿ ಬೇರೆ ಇರೋದ್ರಿಂದ ನಾನು ಈ ಮತದಾನ ಹೇಗೆ ಮಾಡೋದು, ಯಾವ ರೀತಿ ಇರುತ್ತೆ ಅನ್ನೋದನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಮೊದಲನೇದಾಗಿ ಮತದಾನ ಬೂತ್ಗೆ ಬಂದಾಗ ತಮಗೆ ಈ ರೀತಿ ಆರು ಚೀಟಿಗಳನ್ನ ನಿಮ್ಮ ಹತ್ರ ಕೊಡ್ತಾರೆ. ಒಂದು ಸಾಮಾನ್ಯ ಮತಕ್ಷೇತ್ರ. ಈ ಸಾಮಾನ್ಯ ಮತಕ್ಷೇತ್ರ ಅಂತೇನಿದೆ ಅಂದ್ರೆ ನಾವು ಜನರಲ್ ಕ್ಯಾಟಗರಿ ಅಂತ ನಾವು ಕರಿತೀವಿ. ಆ ಜನರಲ್ ಕ್ಯಾಟಗರಿಯಲ್ಲಿ ಇರೋದು ಏಳು ಸ್ಥಾನಗಳು. ಒಟ್ಟು ಸ್ಥಾನಗಳು ಇರುವುದು 13. ಅದರಲ್ಲಿ ಏಳು ಸ್ಥಾನಗಳು ಜನರಲ್ ಕ್ಯಾಟಗರಿ ಅಂದ್ರೆ ಸಾಮಾನ್ಯ ಮತಕ್ಷೇತ್ರ. ಆ ಸಾಮಾನ್ಯ ಮತಕ್ಷೇತ್ರದಲ್ಲಿ ಒಟ್ಟು ಅಭ್ಯರ್ಥಿಗಳು ಇರೋದು 15 ಜನ. ಆ 15 ಜನರಲ್ಲಿ ನಮ್ಮ ಪೆನಲ್ ದಿಂದ ಸ್ಪರ್ಧಿಸ್ತಕ್ಕಂಥ ಅಭ್ಯರ್ಥಿಗಳು ಏಳು ಜನ. ಆ ಎಲ್ಲ ಏಳು ಜನರಿಗೆ ತಾವು ಮತದಾನ ನೀಡಿ ಆಶೀರ್ವದಿಸಬೇಕು. ಈ ಒಂದು ಪ್ಯಾಂಪ್ಲೆಟ್ನಲ್ಲಿ ನೀವು ನೋಡ್ಬೋದು. ಈ ಬಿಳಿ ಪ್ಯಾಂಪ್ಲೆಟ್ ಏನಿದೆ, ಇದು ಸಾಮಾನ್ಯ ಮತಕ್ಷೇತ್ರದ್ದು. ಇದರಲ್ಲಿ ನಾಲ್ಕನೇ ಕ್ರಮ ಸಂಖ್ಯೆಯಲ್ಲಿರ್ತಕ್ಕಂಥದ್ದು ತೆಲ್ಸಂಗ್ ರುದ್ರಗೌಡ ರಾಮಚಂದ್ರ. ಇವರು ಆರ್ ಆರ್ ತೆಲ್ಸಂಗ್ ಅಂತ ಪ್ರಮುಖರು, ಐಗಳಿ ಗ್ರಾಮಸ್ಥರು. ಇವರ ಚಿಹ್ನೆ ಬ್ಯಾಟರಿ. ಅದಾದ ನಂತರ ಆರನೇ ಕ್ರಮ ಸಂಖ್ಯೆಯಲ್ಲಿ ನಾಯಿಕ್ ಶ್ರೀಶೈಲ್ ಶಿವಬಸು ಹೊಸಟ್ಟಿಯವರು, ಇವರ ಚಿಹ್ನೆ ಟೇಬಲ್. ಅದಾದ ನಂತರ ನಾಯಿಕ್ ಸಂಗನ್. ಅದಾದ ನಂತರ ಕ್ರಮ ಸಂಖ್ಯೆ 7 ನಾಯಿಕ್ ಸಂಗನಗೌಡ ಧರಮಗೌಡ, ಇವರ ಚಿಹ್ನೆ ಇಸ್ತ್ರಿ. ಅದಾದ ನಂತರ ಪಾಟೀಲ್ ಈರನ್ಗೌಡ ಧರಮಗೌಡ, ಕ್ರಮ ಸಂಖ್ಯೆ 8, ಇವರ ಚಿಹ್ನೆ ಟೆಲಿಫೋನ್. ಅದಾದ ನಂತರ ಬುಕಿಟ್ಗಾರ್ ಮಹಾದೇವ್ ಅಪ್ಪ ಸಾಹೇಬ್, ಕ್ರಮ ಸಂಖ್ಯೆ 9, ಇವರ ಚಿಹ್ನೆ ಕಿರೀಟ. 11, ಕ್ರಮ ಸಂಖ್ಯೆ 11ರಲ್ಲಿ ಮಂಗಸೂಳಿ ಮಯೂರೇಶ್ ಸದಾಶಿವ್, ಇವರ ಚಿಹ್ನೆ ಕೊಳಲು. ಅದಾದ ನಂತರ ಕ್ರಮ ಸಂಖ್ಯೆ 13 ನನ್ನ ಸಹೋದರ ಶೆಟ್ಟಿ ಸಂತೋಷ್ ವಿಜಯಕುಮಾರ್, ಇವರ ಚಿಹ್ನೆ ಬ್ಯಾಟ್. ಈ ಎಲ್ಲ ಕ್ರಮ ಸಂಖ್ಯೆಗಳು ನಾನೇನು ಹೇಳಿದೆ, 4, 6, 7, 8, 9, 11 ಮತ್ತು 13, ಈ ಎಲ್ಲ ಕ್ರಮ ಸಂಖ್ಯೆಗಳು ಇರತಕ್ಕಂಥ ಅಭ್ಯರ್ಥಿಗಳು ಇವರು ನಮ್ಮ ಪೆನಲ್ದವರು. ಉಳಿದ ಕ್ರಮ ಸಂಖ್ಯೆದಲ್ಲಿದ್ದ ಇದು ಏನಿದ್ದಾರೆ ಅಭ್ಯರ್ಥಿಗಳು, ಅದು ಬೇರೆ ಪೆನಲ್ದವರು ಅಂತ ನಿಮ್ಮ ಮುಂದೆ ಸ್ಪಷ್ಟಪಡಿಸ್ತಾ ಇದ್ದೀನಿ. ಈ ಎಲ್ಲಾ ಚಿಹ್ನೆಗಳಿಗೆ ಬ್ಯಾಟರಿ, ಟೇಬಲ್, ಇಸ್ತ್ರಿ, ಟೆಲಿಫೋನ್, ಕಿರೀಟ, ಕೊಳಲು ಮತ್ತು ಬ್ಯಾಟ್, ಈ ಎಲ್ಲಾ ಚಿಹ್ನೆಗಳ ಮುಂದೆ ತಾವು ಒಂದು ಶಿಕ್ಕವನ್ನು ಹೊಡೆದು ಇವರಿಗೆ ಮತವನ್ನು ಚಲಾಯಿಸಬೇಕು. ಈ ಒಂದು ಬಿಳಿ ಪ್ಯಾಂಪ್ಲೆಟ್ನಲ್ಲಿ ನೀವು 7 ಮತಗಳನ್ನ ಹಾಕಬೇಕು. ಒಂದು ನಾನು ನಿಮ್ಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, 7 ಬಿಟ್ಟು ನೀವು ಏನಾದ್ರೂ 8 ಮತಗಳನ್ನ ಇದ್ರ ಮೇಲೆ ಚಲಾಯಿಸಿದ್ರೆ ಈ ಪೂರ್ತಿ ವೋಟ್ ರದ್ದಾಗುತ್ತೆ. ನೀವು 1ರಿಂದ 7ರವರೆಗೆ ಎಷ್ಟು ಮತಗಳನ್ನು ನೀವು ಹಾಕ್ಬೋದು, ಆದ್ರೆ 7ಕ್ಕಿಂತ ಜಾಸ್ತಿ ಮತಗಳನ್ನ ಯಾವುದೇ ಕಾರಣಕ್ಕೂ ಹಾಕಬಾರ್ದು ಅನ್ನುವಂಥದ್ದು ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ. ದಯವಿಟ್ಟು ಇದನ್ನ ಎಲ್ಲರೂ ಗಮನ ಹರಿಸ್ಬೇಕು. ಇದರ ಜೊತೆ ಗುಲಾಬಿ ಕಲರ್ದು ಒಂದು ಪ್ಯಾಂಪ್ಲೆಟ್ ಅನ್ನು ನಿಮ್ಗೆ ಕೊಡ್ತಾರೆ. ಇದು ಮಹಿಳಾ ಮತಕ್ಷೇತ್ರ. ಮಹಿಳಾ ಹುದ್ದೆಗಳಿರ್ತಕ್ಕಂಥದ್ದು, ಸ್ಥಾನಗಳಿರ್ತಕ್ಕಂಥದ್ದು 2, ಅದರಲ್ಲಿ ಸ್ಪರ್ಧಿಗಳು 4 ಇದ್ದಾರೆ. ನಮ್ಮ ಪೆನಲ್ದಿಂದ ಕಣಕ್ಕಿಳಿದವರು ಕ್ರಮ ಸಂಖ್ಯೆ 1 ಔಟಿಮಠ್ ಮಹಾನಂದ ಜಗದೀಶ್, ಇವರ ಚಿಹ್ನೆ ಉಂಗುರ. ಕ್ರಮ ಸಂಖ್ಯೆ 3ರಲ್ಲಿ ಚಮಕೇರಿ ಸುನಂದ ಹೊಳೆಬಸಪ್ಪ, ಇವರ ಚಿಹ್ನೆ ಕಪ್ಪ ಮತ್ತು ಬಶಿ, ಕಪ್ ಅಂಡ್ ಸಾಸರ್. ಈ ಇಬ್ರು ಅಭ್ಯರ್ಥಿಗಳು ಇವರು ನಮ್ಮ ಪೆನಲ್ದವರು. 2 ಮತ್ತು 4 ಮತ್ತೊಂದು ಪೆನಲ್ದವರು ಇದ್ದಾರೆ. ಹಾಗಾಗಿ ನಮ್ಮ ಪೆನಲ್ದವರು ಕ್ರಮ ಸಂಖ್ಯೆ 1 ಮತ್ತು 3 ಇವರ ಚಿಹ್ನೆ ಉಂಗುರ ಮತ್ತು ಕಪ್ಪ ಬಸಿ. ಈ ಎರಡೂ ಚಿಹ್ನೆಗಳ ಮುಂದೆ ನೀವು ಮತ ಹಾಕಬೇಕು. ಅಂದ್ರೆ ಕನಿಷ್ಠ 1, ಗರಿಷ್ಠ 2. 2ಕ್ಕಿಂತ ಜಾಸ್ತಿ ಮತಗಳನ್ನ ನೀವೇನಾದ್ರೂ ಹಾಕಿದ್ರೆ ಈ ವೋಟ್ ರದ್ದಾಗುತ್ತೆ ಅನ್ನೋದು ನಾನು ನಿಮ್ಮ ಮುಂದೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಈ ಕಾರಣದಿಂದ 2 ಮತಗಳನ್ನ ಒಂದು ಉಂಗುರಕ್ಕೆ ಮತ್ತು ಕಪ್ಪಬಸಿಗೆ ಎರಡೂ ಇದಕ್ಕೆ ನೀವು ಮತವನ್ನು ಚಲಾಯಿಸಬೇಕಂತ ನಾನು ಈ ಹಳದಿ ಪ್ಯಾಂಪ್ಲೆಟ್ ಅನ್ನ ನೀವು ನೋಡಿದ್ರೆ ಇಲ್ಲಿ ಹಿಂದುಳಿದ ವರ್ಗ ಅ ಈ ಒಂದು ಕ್ಯಾಟಗರಿಯಲ್ಲಿ ಸ್ಥಾನ ಇರೋದು 1, ಇದರಲ್ಲಿ ಅಭ್ಯರ್ಥಿಗಳು 2. ನಮ್ಮ ಪೆನಲ್ದಿಂದ ಕಣಕ್ಕಿಳಿದಂತ ಅಭ್ಯರ್ಥಿ ಯಾರಪ್ಪ ಅಂತಂದ್ರೆ ಕ್ರಮ ಸಂಖ್ಯೆ 1ರಲ್ಲಿದ್ದಂಥದ್ದು ತಿಗಡಿ ರಮೇಶ್ ಶಿವಬಸಪ್ಪ, ಇವರ ಚಿಹ್ನೆ ಗ್ಯಾಸ್ ಸಿಲಿಂಡರ್. ಈ ಒಂದು ಮತದಾನ ಕೇವಲ ಒಂದೇ ಮತದಾನ ಮಾಡಬೇಕು, 2 ಮತದಾನ ಮಾಡಿದ್ರೆ ಇದು ರದ್ದಾಗುತ್ತೆ. ಅದಕ್ಕೆ ಯಾವ್ದಾದ್ರು ಒಂದು ಮತದಾನ ಮಾಡಬೇಕು. ನಮ್ಮ ಪೆನಲ್ದಂದು ಇರತಕ್ಕಂಥ ತಿಗಡಿ ರಮೇಶ್ ಶಿವಬಸಪ್ಪ ಅವರಿಗೆ ಚಿಹ್ನೆ ಸಿಲಿಂಡರ್ಗೆ ತಾವು ಮತ ಚಲಾಯಿಸ್ಬೇಕಂತ. ಇದೊಂದು ಪ್ಯಾಂಪ್ಲೆಟು, ಇದು ಹಿಂದುಳಿದ ವರ್ಗ ಬ ಕ್ಯಾಟಗರಿ. ಇದರಲ್ಲೂ ಕೂಡ ಇಬ್ರು ಆಕಾಂಕ್ಷಿಗಳಿದ್ದಾರೆ. ಇದರಲ್ಲಿ ಕ್ರಮ ಸಂಖ್ಯೆ 2ರಲ್ಲಿ ಹಾಲಳ್ಳಿ ರವೀಂದ್ರ ಅಣ್ಣಾರಾಯ್, ಇವರು ಐಗಳಿಯ ಗ್ರಾಮಸ್ಥರು, ಇವರ ಚಿಹ್ನೆ ಆಟೋ ರಿಕ್ಷಾ. ಈ ಒಂದು ಚಿಹ್ನೆಗೆ ತಾವು ಮತ ಚಲಾಯಿಸಿ ನಮಗೆ ಆಶೀರ್ವದಿಸಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಪರಿಶಿಷ್ಟ ಜಾತಿ ಸ್ಥಾನ 1, ಇದರಲ್ಲಿ ಮದಭಾವಿ ಗ್ರಾಮಸ್ಥರಾದಂಥ ಕಾಂಬ್ಳೆ ಅಮೃತ್ ಸಿದ್ದಪ್ಪ, ಕ್ರಮ ಸಂಖ್ಯೆ 1, ಇವರ ಚಿಹ್ನೆ ಪ್ರೆಷರ್ ಕುಕ್ಕರ್. ಈ ಒಂದು ಚಿಹ್ನೆಗೆ ತಾವು ಮತ ಚಲಾಯಿಸಿ ಇವರಿಗೆ ಆಶೀರ್ವದಿಸಬೇಕಂತ ನಾನು ಕೋರ್ತಾ ಇದ್ದೀನಿ. ಸ್ಥಾನ ಒಂದೇ ಇರೋದ್ರಿಂದ ನೀವು ಕೇವಲ ಒಂದೇ ಮತವನ್ನ ನೀವು ಹಾಕಬೇಕು. ಅದಕ್ಕೆ ದಯವಿಟ್ಟು ಕ್ರಮ ಸಂಖ್ಯೆ 1ಕ್ಕೆ ತಾವು ಮತ ಚಲಾಯಿಸಿ ಆಶೀರ್ವದಿಸಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ಇದಾದ ನಂತರ ಕೊನೆಯ ಪ್ಯಾಂಪ್ಲೆಟ್ ಇದು ಪರಿಶಿಷ್ಟ ಪಂಗಡ. ಪರಿಶಿಷ್ಟ ಪಂಗಡ ಇದು ಕ್ರಮ ಸಂಖ್ಯೆ 1ರಲ್ಲಿ ಕೋಳಿ ಶಂಕರ್ ಸತ್ಯಪ್ಪ, ಇವರು ಯೂನಿಯನ್ ಬ್ಯಾಂಕ್ದ ನಿವೃತ್ತ ಅಧಿಕಾರಿಗಳು, ಅಲ್ಲಿ ಸಾಕಷ್ಟು ಅನುಭವ ಇರತಕ್ಕಂಥವ್ರು. ಇವರ ಚಿಹ್ನೆ ಟೆಲಿವಿಷನ್, ಟಿವಿ. ಈ ಒಂದು ಚಿಹ್ನೆಗೆ ತಾವು ಮತ ಚಲಾಯಿಸಿ ಇವರಿಗೆ ಆಶೀರ್ವದಿಸಬೇಕು. ಈ ಎಲ್ಲ 13ಗಳು, 7 ಜನರಲ್ ಅಂದ್ರೆ ಸಾಮಾನ್ಯ, 2 ಮಹಿಳೆ, 1 ಹಿಂದುಳಿದ ವರ್ಗ ಅ, 1 ಹಿಂದುಳಿದ ವರ್ಗ ಬ, 1 ಪರಿಶಿಷ್ಟ ಜಾತಿ, 1 ಪರಿಶಿಷ್ಟ ಪಂಗಡ. ಈ ಎಲ್ಲ ಸೇರಿದಾಗ 13 ಮತಗಳಾಗುತ್ತವೆ. ಎಲ್ಲರೂ 13 ಮತಗಳನ್ನ ನೀವು ನಮ್ಮ ಪೆನಲ್ಗೆ ಹಾಕಿ ನೀವು ಆಶೀರ್ವದಿಸಬೇಕು. ಮತ್ತು ಬರೋ ದಿನಗಳಲ್ಲಿ ಏನು 100 ವರ್ಷದಿಂದ ಏನು ಸದಸ್ಯರು ನೋಡ್ತಾ ಬಂದಿದ್ದೀರಿ, ಆ ಒಂದು ಕನಸು ನನಸಾಗಕ್ಕೆ ಈ ಪೆನಲ್ಗೆ ನೀವು ಆಶೀರ್ವಾದ ಮಾಡಿ. ಮತ್ತೆ ಬರೋ ದಿನಗಳಲ್ಲಿ ಏನು ನಾವು ಬಹಳಷ್ಟು ಬ್ರಾಂಚಸ್ ಆಗಬೇಕು, ಬ್ಯಾಂಕ್ ಅಭಿವೃದ್ಧಿಗೊಳ್ಳಬೇಕು ಮತ್ತು ದುರಾಡಳಿತ ಮುಕ್ತವಾಗಬೇಕು, ಭ್ರಷ್ಟಾಚಾರ ಮುಕ್ತವಾಗಬೇಕು ಅನ್ನುವಂಥ ಏನು ಕನಸನ್ನ ನಾವು ಕಂಡಿದ್ದೀವಿ, ನಾವೆಲ್ಲರೂ ಸೇರಿ ಅದಕ್ಕೆ ಕೈ ಜೋಡಿಸೋಣ. ಮತ್ತೆ ಮುಂಬರುವ ದಿನಗಳಲ್ಲಿ ಈ ಒಂದು ಬ್ಯಾಂಕನ್ನ, ಒಂದು ಪ್ರತಿಷ್ಠಿತ ಬ್ಯಾಂಕನ್ನ ಕರ್ನಾಟಕಕ್ಕೆ ಮಾದರಿ ಬ್ಯಾಂಕನ್ನಾಗಿ ಮಾಡಿ ತೋರಿಸೋಣ ಅನ್ನುವಂಥ ಮಾತನ್ನು ಹೇಳ್ತಾ ಈ ಒಂದು ವಿಡಿಯೋಗೆ ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ.